ಹಾಯ್ ಹಲೋ ಗಾಯ್ಸ್, ನಮಸ್ತೆ, welcome back to my new vlog. ನಾವಿವತ್ತು ಹೋಗಿದ್ವಿ ದೇವದುರ್ಗಕ್ಕೆ ನಮ್ಮ ರಾಕೆಟ್ನ ತಗೊಂಡು. ನಮ್ಮ ರಾಕೆಟ್ ಪೆಟ್ರೋಲ್ ಕಲಸಾಗಿ ನಿಂತೈತೆ. ಈಗ ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ. RX 100 ಗಾಡಿ ತಂದ್ರೇ ಹಿಂಗೆ.
डिप्रेशन, मैं डिप्रेशन में रहता हूँ हमेशा।
ಗೊತ್ತಾಗ್ತಿಲ್ಲ. ಅದಕ್ಕೆ ಯಾರಾದರೂ ಪೆಟ್ರೋಲ್ ಗಿನ ಕೊಡ್ತಾರೇನೋ ಅಂತ ಕಾಯ್ಕೊಂಡು ನಿಂತಿದ್ದೀವಿ.
ನಾನು ಇವಾಗಲೇ.
ಯಾರು ಕೊಡ್ತಾರೋ ಗೊತ್ತಿಲ್ಲ. ನಮ್ಮ ಫ್ರೆಂಡ್ಗೂ ಕಾಲ್ ಮಾಡಿದ್ದೀವಿ, ಬರ್ತೀನಂತ ಹೇಳಿದ್ದಾನೆ. ಏನು ಮಾಡ್ಬೇಕು ಗೊತ್ತಿಲ್ಲ, ವೇಟ್ ಮಾಡ್ಬೇಕಷ್ಟೆ. ಹೆಂಗೆ ನಿಂತಿದೆ ನೋಡಿ ಪೆಟ್ರೋಲ್ ಕುಡ್ದು ಕುಡ್ದು ಕುಡ್ದು. ಇದಕ್ಕೆ ಪೆಟ್ರೋಲ್ ಹಾಕ್ಸ್ಬೇಕಂದ್ರೆ ನಮ್ಮ ಹೊಲ ಮನೆ ಎಲ್ಲ ಮಾರಬೇಕಾಗುತ್ತೆ ಅಷ್ಟೇ ಅದು.
ಇಲ್ಲಿ ಇನ್ನೊಂದು ಸೆಕ್ಸಿ ಬೇಬೆ ಅದೆ, ಕ್ಯೂಟ್ ಆಗಿರೋದು ನೋಡ್ರಿ, ಆಪಲ್ ತರ ಅದೆ. ಆ, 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 ಐ.
ಇಲ್ಲಿ ಪೆಟ್ರೋಲ್ ಹಾಕ್ತೀವಿ. ಈಗ ಎಲ್ಲಿಗೆ ಬರುತ್ತೆ ಗೊತ್ತಿಲ್ಲ, ಎಲ್ಲಿಂದ ಇರುತ್ತೆ ಗೊತ್ತಿಲ್ಲ. ಈಗಂತೂ 150 ರೂಪಾಯಿ ಪೆಟ್ರೋಲ್ ಹಾಕಿದ್ವಿ. ಹೆಂಗನ ಮಾಡಿ ರಾಜ ಮನೆಗೆ ಕಳ್ಸಿ ಬಿಡೋ ಸಾಕು.
ಅಂತೂ ಇಂತೂ ಪೆಟ್ರೋಲ್ ಸಿಕ್ತು.
ಈಗ ನಮ್ಮ ಪಯಣ ಸಿರುವಾರ್ಗೆ. ನೀವು ನಮ್ಮ ಜೊತೆ ಬನ್ನಿ ನೋಡಿ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ ಸಟ್ ಪಟ್ ಡೊಡೊಂ.
ನಮ್ಮ ಅಯ್ಯ ಒಂದೇ ಟಾರ್ಗೆ ಕಡೆ ಆಯ್ತಪ್ಪ.
ಅಬ್ಬಬ್ಬಬ್ಬ ಲ್ಯಾಟ್ರಿ.